ಬಂಧಿಸಿ, ಬಂಧಿಸಿ, ಧಿಕ್ಕಾರ, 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 ಬಂಧಿಸಿ, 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 ಧಿಕ್ಕಾರ, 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 ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ.
ಆದ್ರೆ ಇದುವರೆಗೂ ಒಂದು ಸಣ್ಣದ ಒಂದು ಏನೋ ಒಂಚೂರು ಗಾಯ ಆದ್ರೂ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಕಳ್ಸೋಂಥ ಟೈಮಲ್ಲಿ ಇವತ್ತೇನೋ ಪ್ರಜ್ವಲ್ ರೇವಣ್ಣ ಮಾಡಿರೋಂಥ ಕೆಲಸ ಚಿಕ್ಕ ಕೆಲಸ ಅಲ್ಲ ಇದು. ಪ್ರಜ್ವಲ್ ರೇವಣ್ಣ ಮಾಡಿರೋದು ಪ್ರತಿಯೊಂದು ಅವ್ರ ಮನೇಲಿ ಒಂದು ಹೆಣ್ಮಕ್ಳಿದ್ದಾರೆ, ಇದರ ಮಾಡೋದು ಇಷ್ಟು ಮಟ್ಟಿಗೆ ಸರಿ ಐತೆ. ಇವತ್ತವ್ರಿಗೆ ಕೆಲವರು ಹೇಳ್ತಾರೆ ದೇವೇಗೌಡರ ಫ್ಯಾಮಿಲಿ ಬಗ್ಗೆ ಮಾತಾಡ್ಬಿಡೋದು, ಕೆಲವು ಯಾರೋ ಮಾಧ್ಯಮಗಳು ಹೇಳ್ತಾ ಇದ್ರು. ನಾವು ದೇವೇಗೌಡರ ಬಗ್ಗೆ ಯಾರ ಬಗ್ಗೆ ನಾವು ಮಾಡೋದು ಪ್ರಜ್ವಲ್ ರೇವಣ್ಣ ಬಗ್ಗೆ. ದಯವಿಟ್ಟು ನಾವು ಕೇಳೋದು ಮನವಿ ಮಾಡ್ಕೊಂಡು INTC ಪರವಾಗಿ ಇಮಿಡಿಯೇಟಾಗಿ ನೀವು ಏನು ಮಾಡ್ತಾ ಇದ್ರು ಗೊತ್ತಿಲ್ಲ, ಸರ್ಕಾರ ಇಮಿಡಿಯೇಟ್ ಅವ್ರು ಅರೆಸ್ಟ್ ಮಾಡಬೇಕು. ಇದು ಆಟ ಸಾಮಾನು ಎಲ್ಲ ಆಗ್ಬಿಟ್ಟೈತೆ. ಅವನ್ನೆಲ್ಲ ಫಾರಿನ್ ಹೋಗೋಣ, ಅವನು ಎಂಜಾಯ್ ಮಾಡ್ಕೊಂಡ್ ಬರ್ತಾರೆ. ನಾವೆಲ್ಲ ಇಲ್ಲಿ ಡೈಲಿ ಡೈಲಿ ಇದು ಪತ್ರಿಕೆಯಲ್ಲಿ ಏನಂತ ಓದ್ತೀರಿ, ಪ್ರಜ್ವಲ್ ರೇವಣ್ಣ ಸಿಕ್ಕಿಲ್ಲ ಸಿಕ್ಕಿಲ್ಲ, ಏನು ಆಟನ ಇದು? ಸರ್ಕಾರನ ಯಾರೋ ನಮ್ಮ ಮಾಮೂಲಿ ಮನುಷ್ಯ ಮಾಡಿದ್ರೆ ನಾವು ಏನು ಬೇಕಾ ಮತ್ತೆ ಬಿಡ್ತಾರೆ. ಅಂದ್ರೆ ಒಂದು ಹೆಣ್ಮಕ್ಳು ಅನ್ಯಾಯ ಆಗಿದೆ, ಇಷ್ಟು ಒಂದಲ್ಲ ಸುಮಾರು ಹೆಣ್ಮಕ್ಳು ಅನ್ಯಾಯ ಆದ್ರೂ ಇದ್ರ ಬಗ್ಗೆ ಯಾಕೆ ಎತ್ಕೊಂತಲ್ಲ ಅರ್ಥನೇ ಆಯ್ತಾರ ನಮ್ಗೆ ಇವತ್ತವರೆಗೂ ಅರ್ಥ ಆಯ್ತಾ ಇಲ್ಲ. ನಾವೆಲ್ಲ ಒಂದು ಅಧ್ಯಕ್ಷಗಳಾಗಿ ಇವತ್ತವರೆಗೂ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಪ್ರತಿಯೊಬ್ಬರು ಎಲ್ಲ ಅವ್ರ ಬಗ್ಗೆ ಎಲ್ಲಿ ನೋಡು ಅದೇ, ಎಲ್ಲಿ ನೋಡು ಯಾರ ಮನೇಲಿ ನೋಡು ಅದೇ ವಿಷಯನೇ. ಪ್ರಜ್ವಲ್ ರೇವಣ್ಣ ಇವತ್ತು ಪ್ರಜ್ವಲ್ ವಿಷಯನೇ ಬರ್ತಾ ಇಲ್ಲ ಆಚೆ. ಅವನ ಪಾಡ ಅವನು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಅವನೇ. ದಯವಿಟ್ಟು ಇದ್ರ ಬಗ್ಗೆ ಮುಂದಿನ ತಿಂಗಳಲ್ಲಾದರೂ 2-3 ಸಲ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವನ್ನ ಕರ್ತಂದು ಅವನ್ನ ಜೈಲಿಗೆ ಹಾಕಬೇಕು. ಆಮೇಲೆ ಅವನಿಂದ ಎಷ್ಟು ಜನ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅವ್ರಿಗೆಲ್ಲ ಅವ್ನ ಆಸ್ತಿಯಲ್ಲಿ ಇರ್ತಕ್ಕಂಥ ಅವ್ನ ಆಸ್ತಿ ಎಲ್ಲರಿಗೂ ಹಂಚ್ಬಿಡ್ಲಿ ಅವ್ರಿಗೆ. ಎಷ್ಟೋ ಮಕ್ಕಳಿಗೆ ಪಾಪ ಈ ಹೆಣ್ಮಕ್ಳಿಗೆ ಇವತ್ತು ದಿವಸ ಅವನ ಅನ್ಯಾಯ ಮಾಡಿರೋ ಒಂದು ಹೆಣ್ಮಕ್ಳಿಗೆ ಅವನೇನೋ ಕೊಡ್ಬೇಕಾದ್ರೆ ಅವ್ನ ಆಸ್ತಿಯಲ್ಲಿ ಬಿಟ್ಕೊಳಕೊಂಡು ಕೊಡಲಿ ಅವ್ನ ಆಸ್ತಿಯಲ್ಲಿ ಎಲ್ಲರಿಗೂ.
ಸರ್, ಈಗ ಜನಪ್ರತಿನಿಧಿ ಅಂದ್ರೆ ಜನಸೇವಕರಾಗಿ ಕಾರ್ಯನಿರ್ವಹಿಸಬೇಕು. ಅಂಥದ್ರಲ್ಲಿ ಇವರು ಜನಗಳಿಗೆ ಈ ತರ ತೊಂದರೆ ಕೊಡ್ತಾರೆ ಮಹಿಳಾ.
ಅದನ್ನ ಅವರೇ ತಿಳ್ಕೊಬೇಕು, ಜನಗಳೇ ತಿಳ್ಕೊಬೇಕು ಎಷ್ಟು ಮಟ್ಟಿಗೆ ಇದೆ ನೀವು ಅಂತ. ಇವನೊಬ್ಬ ಇನ್ನ ಹುಡುಗ, ಇವ್ನು ಬೆಳೀತಾರ ಹುಡುಗ, ಇವ್ನು ಈ ಮಟ್ಟಿಗೆ ಹಿಂಗಾಗಿಲ್ಲ, ಮುಂದಿನ ದಿನಗಳಲ್ಲಿ ಹೆಂಗೆ ಇವನೇನು CM ಮಾಡ್ಬಿಟ್ರೆ ಮಾಡ್ತಾನೆ ದೇಶ ಅಲ್ಲ. ದೇಶದ ನಾವು ತಾವುಗಳೆಲ್ಲ ಮನದಟ್ಟು ಮಾಡಿ ಮಾಧ್ಯಮದವರು ಪ್ರತಿಯೊಬ್ಬರು ಗೊತ್ತಾಗಬೇಕು. ಇವನು ಯೋಗ್ಯ ಅಂತ ಗೊತ್ತಾಗಿ ಆದಷ್ಟು ಬೇಗ ಇವನ್ನ ನೀವು ಪ್ರೆಷರ್ ಆಗಿ ಅವ್ರು ಅರೆಸ್ಟ್ ಮಾಡ್ತಾರೆ, ನೀವು ಸ್ವಲ್ಪ ಸಹಕಾರ ಮಾಡಿ ಅರೆಸ್ಟ್ ಮಾಡ್ರಿ.